ಕೆಂಪೇಗೌಡರು ಕ್ಷಾತ್ರದಲ್ಲಿ ಏನು ಕಡಿಮೆ ಇರಲಿಲ್ಲ. ಅವರು ಅತ್ಯಂತ ದೊಡ್ಡ ವೀರರಾಗಿದ್ದರು, ಅತ್ಯಂತ ದೊಡ್ಡ ಯುದ್ಧದಲ್ಲಿ ಹೋರಾಡಬಲ್ಲವಂತ ವೀರಾಗ್ರಣೆಯಾಗಿದ್ದರು. ಕೆಂಪೇಗೌಡರು 1565ರ ಐತಿಹಾಸಿಕ ರಕ್ಕಸಗಿ ತಂಗಡಗಿ ಯುದ್ಧದಲ್ಲಿ ಭಾಗವಹಿಸಿದ್ರು. ಕೆಂಪೇಗೌಡರು ವಿಜಯನಗರದ ಕಡೆಯಿಂದ ಆದಿಲ್ ಶಾಹಿಗಳ ಮೇಲಿನ 92 ದಿನಗಳಷ್ಟು ಕಾಲ ಸುದೀರ್ಘವಾಗಿ ನಡೆದಂಥ ಅತ್ಯಂತ ದೊಡ್ಡ ಘನಘೋರ ಯುದ್ಧದಲ್ಲಿ ಭಾಗವಹಿಸಿದ್ರು ಕೆಂಪೇಗೌಡರು. ಆ ಯುದ್ಧದಲ್ಲಿ ಕೆಂಪೇಗೌಡರಿಗೆ ತುಂಬ ಮೈತುಂಬ ಗಾಯಗಳಾಗ್ಬಿಡ್ತಾರೆ, ಪ್ರಜ್ಞಾಹೀನರಾಗ್ಬಿಡ್ತಾರೆ. ಕೆಂಪೇಗೌಡರು ಒಂದು 3-4 ತಿಂಗಳು ಅವರು ಒಂಥರ ಆರೋಗ್ಯ ಶುಶ್ರೂಷೆಯನ್ನು ಮಾಡ್ಕೊಳ್ಳಿಕ್ಕಾಗಿ ವಿಶ್ರಾಂತಿಯ ಸಮಯ ಬಂದ್ಬಿಡ್ತದೆ ಅವಾಗ. ಅಂಥ ಕಾಲದಲ್ಲಿ ನೋಡಿ ಎಂಥ ನಾಡು, ಎಂಥ ಮಣ್ಣು ನಮ್ಮದು ಅಂತಂದರೆ, ಕೆಂಪೇಗೌಡರು ಹುಷಾರಾಗಲಿ, ಕೆಂಪೇಗೌಡರು ಬೇಗ ವಾಪಸ್ಸು ಆಡಳಿತಕ್ಕೆ ಬರಲಿ ಅಂತ ಹೇಳಿ ಪ್ರಜೆಗಳೇ ತಿರುಪತಿಗೂ ಕಂಚಿಗೂ ಹರಕೆ ಹೊತ್ಕೊಂಡು ಶಾಸನ ಹಾಕಿಸ್ತಾರೆ. ಅಂಥದ್ದೊಂದು ಶಾಸನ ಕುಣಿಗಲ್ಲಿನ ದೇವಸ್ಥಾನದಲ್ಲಿಯೂ ತ್ಯಾಮಗೊಂಡ್ಲಿನ ದೇವಸ್ಥಾನದಲ್ಲಿಯೂ ಅಪರೂಪದ ಶಾಸನಗಳಿವೆ. ಬಹುಶಃ ಭಾರತದಲ್ಲಿ ಪ್ರಜೆಗಳೇ ತಮ್ಮ ಮಹಾಪ್ರಭುವಿಗೆ ಅವರ ಕ್ಷೇಮಕ್ಕಾಗಿ, ಅವರ ಸ್ಥೈರ್ಯಕ್ಕಾಗಿ, ಅವರ ಆರೋಗ್ಯಕ್ಕಾಗಿ ಹರಸ್ಕೊಂಡು ಹಾಕಿಸಿದಂಥ ಶಾಸನ ಇರೋದು ಕೆಂಪೇಗೌಡರ ಹೆಸರಲ್ಲೇ. ಕೆಂಪೇಗೌಡರ ಜನಪ್ರೀತಿಗೆ ನನ್ನ ಸಾಕ್ಷಿ. ಎಷ್ಟು ಜನ ಕೆಂಪೇಗೌಡರನ್ನು ಪ್ರೀತಿಸ್ತಾ ಇದ್ರು ಅನ್ನೋದಕ್ಕೆ ಈ ಎರಡು ಶಾಸನಗಳು ಸಾಕ್ಷಿ. ಅಷ್ಟು ಅದ್ಭುತವಾದಂಥ ಕೆಲಸಗಳನ್ನು ಕೆಂಪೇಗೌಡರು ಮಾಡಿದ್ರು. ಕೆಂಪೇಗೌಡರು ಇದ್ದಂಥ ಕಾಲಕ್ಕೆ ಸುತ್ತ ಎಲ್ಲ ಭಾರತದ ಎಲ್ಲ ಸಂಸ್ಥಾನಗಳಿಗೂ ಹೇಗೆ ಸುತ್ತಮುತ್ತಲ.